ಬಂದೋಳ ಪೈಲಿ ಇಲ್ಲಿಗ ಪೈಲಿಗ ಬೆಲ ಸಾಕಷ್ಟು ಬಾರಿ ಹುಡುಗೋಯ್ತು ಹುಡುಗೋಯ್ತು ಅನ್ನೋದಕ್ಕೆ ತಕ್ಕ ಉತ್ತರ ಕೊಟ್ಟು ನಾವಿನ್ನೂ ನಾವಿನ್ನು ಸತ್ತಿನ ಮುಂದಿನ ದಿವಸ ಪಕ್ಷವನ್ನ ಕಟ್ತೀವಿ ಇವತ್ತು ನಿಖಿಲ್ ಕುಮಾರ್ ಮುಂದಿನ ದಿವಸ ಕಟ್ತೀವಿ ಇವತ್ತು ನಿಖಿಲ್ ಕುಮಾರ್ ನಾವು ಶಾಸಕರಾದ ಕೂಡ ಇಷ್ಟೊಂದು ಸಪ್ತಾಶ ಆಗಿತಿಲ್ಲ ಆದ್ರೆ ನಾವು ಶಾಸಕರಾದ ಕೂಡ ಇಷ್ಟೊಂದ್ ಸಪ್ತಾಶ ಆಗಿತಿಲ್ಲ ಆದ್ರೆ ಇವತ್ತು ನಿಮ್ ಬಗ್ಗೆ ನಿಮ್ಮ ಕುಟುಂಬದ ಬಗ್ಗೆ ನಮ್ ಬಗ್ಗೆ ಯಾರು ಕೇವಲ ಬಗ್ಗೆ ಮಾತಾಡ್ತಿದಾರೆ ಅವ್ರಿಗೆ ಮುಂದಿನ ದಿವಸದಲ್ಲಿ ಬೀದಿಗೆ ತಕ್ಕ ಉತ್ತರ ಕೊಡ್ತೇವೆ ಅಂತ ಶ್ರೀ ನಮ್ಮ ಪಕ್ಷದ ಆನಂದಾಗಿರ್ತಕ್ಕಂಥ ಏರ್ಪುಟ್ಟಿಂದ ಹತ್ತೂರಿಯಾಗಿ ಸನ್ಮಾನವನ್ನು ಮಾಡಿ ಮತ್ತೊಮ್ಮೆ ಪಕ್ಷನ ಉಳಿಸಿದಿರಿ ಮತ್ತೊಮ್ಮೆ ನಮಗೆ ಜೀವ ತುಂಬಿಸಿದ್ರಿ ಸಂದೇಶಗಳನ್ನು ನಡೆಸುತ್ತ ಸಾಕಷ್ಟು ಜನ ಕಾಂಗ್ರೆಸ್ ಪಕ್ಷದ ನಾಯಕರು ಇಲ್ಲೇ ಉಂಡು ಹೋಗಿರ್ತಕ್ಕಂಥ ಸನ್ಮಾನ ಇಲ್ಲ ನಮ್ಮ ಪಕ್ಷದ ರಾಜಕೀಯ ಶಾಸ್ತ್ರ ಹೇಳ್ತಾ ಇದ್ರಿ ಮುಳುಗೋಯ್ತು ಮುಳುಗೋಯ್ತು ಎಲ್ಲೂ ಬಂದೋಳಪ್ಪ ಇಲ್ಲಿಗ ನಮ್ಮ ಪಕ್ಷದ ಬಗ್ಗೆ ಹೇಳಿ ಕೊಡ್ತಾ ಇವತ್ತು ಮೂಲೆ ಮುಖ್ಯವರಾಗಿದ್ದಾರೆ ಇವತ್ತು ನಮಗೆ ಗೊತ್ತಿತ್ತು ನಾವು ಎಲ್ಲಿ ಕಳ್ಕೊಂಡಿದ್ದೀವಿ ಅಲ್ಲಿ ಎತ್ತ ನಮಗೆ ಗೊತ್ತಿತ್ತು ಇಡೀ ಜೆಡಿಎಸ್ ಪಕ್ಷ ಸಾಕಷ್ಟು ಬಾರಿ ಮುಳುಗೋಯ್ತು ಮುಳುಗೋಯ್ತು ಅನ್ನೋದು ತಕ್ಕ ಉತ್ತರ ಕೊಟ್ಟು ಇವತ್ತು ಕೋಲಾರ ಕ್ಷೇತ್ರದಲ್ಲಿರ್ಬೋದು ಕ್ಷೇತ್ರದಲ್ಲಿ ಇರ್ಬೋದು ಇವತ್ತು ಸ್ವಯಂ ಹಾಸನ ಕ್ಷೇತ್ರ ಇರ್ಬೋದು ಈ ಮೂರು ಕ್ಷೇತ್ರದಲ್ಲಿ ಎರಡು ಕ್ಷೇತ್ರ ಜೈವಕ್ಕಂಥ ಎಲ್ಲಾ ಕಾರ್ಯಕರ್ತರಿಗೂ ಕರ್ನಾಟಕ ರಾಜ್ಯದ ಮತ್ತೊಮ್ಮೆ ಜೆಡಿಎಸ್ ಉಳಿದಿದೆ ಮತ್ತೆ ವಿಜಯ ಪತಾಕಿನ ಸಾಧಿಸತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಇವತ್ತೊಂದು ಮಾತಾಡ್ತೀವಿ ನಾವಿನ್ನು ಸತ್ತಿನ ಮುಂದಿನ ದಿವಸ ಪಕ್ಷವನ್ನ ಕಟ್ತೀವಿ ಇವತ್ತು ನಿಖಿಲ್ ಕುಮಾರ್ ಸಾರದಲ್ಲಿರ್ಬೋದು ಇವತ್ತು ಕುಮಾರ ಇರ್ಬೋದು ಅವರ ಆಶೀರ್ವಾದ ಕರ್ನಾಟಕ ಟೂರ್ ಮಾಡ್ತೀವಿ ನಾವು ಹನ್ನೆರಡು ಮೂರು ಜನ ಏರಿ ಇವತ್ತು ಶಾಸಕರಿದ್ದೀವಿ ಇಡೀ ರಾಜ್ಯವನ್ನು ಸುತ್ತೀವಿ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬರ್ತಕ್ಕಂಥ ಮುಂದಿನ ಪಕ್ಷವನ್ನ ಪಕ್ಷವನ್ನು ಅಂತ ಕುಮಾರ್ ಮಾರ್ಕೊಳ್ತಾ ಮತ್ತೆ ನಾವು ನಿಮ್ಮನ್ನು ಜೀವ ಬಡಿಸಿದ್ವಿ ನಿಮ್ಮ ಮಾತನ್ನ ನಿಮ್ಮ ಆಸೆಗಳನ್ನ ನಿಮ್ಮ ಏನು ನಿಮ್ಮ ವಿಜನ್ ಇದೆ ಖಂಡಿತವಾಗಿ ನಾವು ಕಟ್ತೀವಿ ಅಂತ ಹೇಳ್ತಾ ಇವತ್ತು ಸಹಸ್ರಾರ ಸಂಖ್ಯೆಯಲ್ಲಿ ಇವತ್ತೇನು ಎಲ್ಲ ನೆರೆದಿದ್ರಿ ಇವತ್ತೇನ್ ಏನು ಹರ್ಷ ತುಂಬಿದೆ ನಾವು ಶಾಸಕರಾದ ಕೂಡ ಇಷ್ಟೊಂದು ಸಂತೋಷ ಆಗಿರ್ಲಿಲ್ಲ ಆದ್ರೆ ನಿಮ್ ಮಂತ್ರಿ ಆಗಿರ್ತಕ್ಕ ನಮ್ಗೆ ಬಂದಿರ್ತಕ್ಕಂಥ ಸಂತೋಷ ಇಲ್ಲ ಒಂದು ನಾವೇ ಮಂತ್ರಿ ಆಗಿರೋದೇನೋ ಸಂತೋಷ ಆಗಿದೆ ಸೊ ಖಂಡಿತವಾಗ್ಲು ಮತ್ತೊಮ್ಮೆ ನಮ್ಮ ಆಶೆಯನ್ನ ಉಳಿಸ್ತೀವಿ ಇವತ್ತು ನಿಮ್ ಬಗ್ಗೆ ನಿಮ್ಮ ಕುಟುಂಬದ ಬಗ್ಗೆ ನಮ್ ಬಗ್ಗೆ ಯಾರು ಕೇವಲ ಬಗ್ಗೆ ಮಾತಾಡ್ತಿದ್ರೆ ಅವ್ರಿಗೆ ಮುಂದಿನ ದಿವಸದಲ್ಲಿ ಬೀದಿಗೆ ತಕ್ಕ ಉತ್ತರ ಕೊಡ್ತೇವೆ ಅಂತ ಹೇಳ್ತಾ ಸೊ ಮುಂದಿನ ದಿವಸದಲ್ಲಿ ಎಲ್ಲ ಅಲ್ಲೂ ಈ ವೇದಿಕೆ ಮೇಲೆ ಬೀದಿಗೆ ಉತ್ತರ ಕೊಡ್ತೀವಿ ಸೊ ಮುಂದಿನ ದಿವಸದಲ್ಲಿ ಇದೀವಿ ನಿಮ್ಮ ಪಕ್ಷವನ್ನು ಕಟ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಕುಮಾರಣ್ಣಗೆ ನಿಮ್ಮ ಮುಖಾಂತರವಾಗಿ ಶುಭಾಶಯ ಮಾತು ಮುಗಿಸ್ತಾ ಇದ್ರೆ ನನ್ಗೆ ಒಳ್ಳೇದಾಗಲಿ